ಆಸೆ. ಮೀನಾ ಅವರು ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನದಲ್ಲಿ ದೇವರಿಗೆ ಕೈ ಮುಗಿದು ಮನಸ್ಸಲ್ಲಿ ಹೇಳ್ತಾ ಇರ್ತಾರೆ, ನಾ ಏನು ತಪ್ಪು ಮಾಡಿದೆ ಅಂತ ನನಗೆ ಈ ಥರ ಶಿಕ್ಷೆ ತಾಯಿ. ನಮ್ಮ ಮನೆಯವರು ನಮ್ಮ ಜೊತೆ ಮಾತಾಡ್ತಾ ಇಲ್ಲ, ಅತ್ತೆನೂ ಮನೇಲಿ ಸೇರಿಸ್ತಾ ಇಲ್ಲ, ತಾಯಿನೂ ನನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ನಮ್ಮ ಅತ್ತೆ ಹೇಳ್ದ ಹಾಗೆ ನನ್ನ ಜಾತಕ ಅಷ್ಟು ಕೆಟ್ಟದಾಗಿದೆ ಅಮ್ಮ, ನೀನೇ ದಾರಿ ತೋರಿಸ್ಬೇಕು ತಾಯಿ ನನಗೆ ಅಂತ ಮೀನಾ ಅವರು ಕೈ ಮುಗಿದು ದೇವರಲ್ಲಿ ಬೇಡ್ಕೊಂಡು ಏನು ಜಾತಕ ಎಷ್ಟು ಕೆಟ್ಟಗದ್ದಾಗಿದೆಯಾ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಹೋಗ್ತಾರೆ. ಮೀನಾ ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಚಪ್ಪಲನ್ನು ಹಾಕೊಳ್ತಾ ಇರ್ತಾರೆ. ಅವಾಗ ಮೀನಾ ಹೇಗಿದೆ ಅಮ್ಮ ಅಂತ ಕೇಳ್ತಾರೆ ಒಬ್ರು. ಮೀನಾ, ಕನಕ ಎಲ್ಲ ವಿಷಯನೂ ಹೇಳಿದ್ರಮ್ಮ, ಈಗಿನ ಕಾಲದಲ್ಲಿ ಎಲ್ಲ ಹುಡುಗಿರು ಸಂತೋಷವಾಗಿದ್ದರೆ ಸಾಕು ಅಂತ ಯೋಚನೆ ಮಾಡ್ತಾರೆ. ನಿನ್ನ ಮೈದ್ನ ರವಿ ಅವನು ಈ ಥರ ಮಾಡಿಬಿಟ್ನಲ್ಲಮ್ಮ ಅಂತ ಹೇಳ್ತಾರೆ. ಅವನು ಈ ಥರ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಅಮ್ಮ ಅಂತ ಹೇಳ್ತಾರೆ. ನಮ್ಮ ಮನೆಯವರು ನಮ್ಮನ್ನು ಕರ್ಕೊಳ್ತಾ ಇಲ್ಲ, ಆದರೆ ಅತ್ತೆ ಮನೆಗೂ ಹೋಗೋದು ಕಷ್ಟ ಆಗಿದೆ, ನಾ ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತ ಏನು ಗೊತ್ತಾಗ್ತಾ ಇಲ್ಲ ಆಂಟಿ ಅಂತ ಹೇಳ್ತಾರೆ. ನಿಜವಾದ ಅಲ್ವಾ, ನಿನ್ನ ಅತ್ತೆ ಮನೆನೇ ನಿನ್ನ ಮನೆ ಅಲ್ವಾ, ನೀ ಇರಬೇಕಾದ್ದು ಅಲ್ಲೇ ಅಲ್ವಾ ಅಂತ ಹೇಳ್ತಾರೆ. ನಿನ್ನ ಅತ್ತೆ ಬಗ್ಗೆ ಗೊತ್ತಿಲ್ವಾ ನಿಂಗೆ, ಅವ್ರು ಹಾಗೆ ಮಾತಾಡೋದು. ಸೂರ್ಯನ ಬಗ್ಗೆನೂ ನಿಂಗೆ ಗೊತ್ತಿಲ್ವಾ? ಹಾಂ, ಅವನು ಹೇಳ್ತಾನೆ, ಈ ವಯಸ್ಸಲ್ಲಿ ಕೋಪ ಇದೆ, ನೀನೇ ಅವನ ಹತ್ರ ಸಮಾಧಾನವಾಗಿ ಮಾತಾಡಿಕೊಂಡು ಅರ್ಥ ಮಾಡಿಸ್ಕೋಬೇಕು. ಅವರಿಗೆ ಫೋನ್ ಮಾಡಿದ್ದಕ್ಕೆ ಸೂರ್ಯ ಅವರಿಗೆ ಫೋನ್ ಕಟ್ ಮಾಡಿಬಿಟ್ರು. ನೀನೇ ಅಲ್ಲಿಗೆ ಹೋಗಿ ನೇರವಾಗಿ ಮಾತಾಡಮ್ಮ ಅಂತ ಹೇಳ್ತಾರೆ. ಗಂಡ ಹೆಂಡತಿ ಜಗಳ, ಒಬ್ರಿಗೊಬ್ರು ಮಾತಾಡದೆ ಹಾಗೆ ಹೋಗ್ಬಾರ್ದು, ಹಂಗೆ ಹೋದರೆ ಹಾಗೆ ಮುಂದೆ ಹೋಗುತ್ತೆ. ಒಂದು ವೇಳೆ ನಿನ್ನ ನೋಡಿದ್ರೆ ಅವರು ಸಮಾಧಾನ ಆಗ್ತಾರೆ, ನೀವು ಹೋಗಮ್ಮ ಅಲ್ಲಿ ಅಂತ ಅವರು ಆಂಟಿ ಹೇಳಿ ಅವರು ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಮೀನಾ ಅವರು ಹಾಗೆ ಹೊರಗಡೆ ಬರ್ತಾರೆ. ಇಲ್ಲಿ ಶ್ರುತಿ ರವಿ, ರವಿ ನನಗೆ ಹೊಟ್ಟೆ ಹಸಿವ ಆಗ್ತಾ ಇದೆ ರವಿ, ಬೇಗ ಕೊಡು ಅಂತ ಹೇಳ್ತಾರೆ. ಶ್ರುತಿಯವರು ತಿಂತಾರೆ. ಅಮ್ಮ ರವಿ ತುಂಬ ಚೆನ್ನಾಗಿದೆ, ನಿನ್ನ ಕೈಯಲ್ಲಿ ಮ್ಯಾಜಿಕ್ ಇದೆ ಪಕ್ಕ ಅಂತ ಹೇಳ್ತಾರೆ. ಆಗ ಐಸ್ ಬೇಡ ಅಂದರೆ ನೋ ಸೋಕೆನಾ ಅಂತ ಹೇಳ್ತಾರೆ ಶ್ರುತಿ. ಹಿಂಗೆಲ್ಲ ಮಾಡಿದೆ ಅಂತ ಅಂದರೆ ಪ್ಲೇಟ್ ತಗೊಂಡು ಹೊಡೆಯಕ್ಕೆ ಹೋಗ್ತಾರೆ ರವಿ ಅವರು. ನೋಡು, ಈ ಥರ ಭಯ ಇರಬೇಕು ನಾನಂದರೆ ಅಂತ ಹೇಳ್ತಾರೆ. ನೀನು ಯಾವಾಗಲೂ ನನ್ನ ಮದ್ದು ಮಾಡ್ತಾ ಪುಟ್ಟ ಮಗು ಥರ ನೋಡ್ಕೋಬೇಕು ಅಂತ ಹೇಳ್ತಾರೆ. ಏನಾದರೂ ಅಪ್ಪಿತಪ್ಪಿ ಕೈ ಮಾಡಿದ್ರೆ ಅಂತ ನೋಡ್ಕೊ ಅಷ್ಟೇ ಅಂತ ಹೇಳ್ತಾರೆ. ಏನು ರೂಲ್ಸ್ ಆಗ್ತಾ ಇದೆಯಾ ನೋಡು, ನಾನು ಎಷ್ಟೇ ಗಲಾಟೆ ಮಾಡಿದ್ರು ನೀನು ಬೈಬಾರ್ದು, ನಾನು ಕೋಪಿ ಮಾಡ್ಕೊಂಡ್ರೆ ನಾನೇ ಬಂದು ಸಾರಿ ಕೇಳಬೇಕಂತ ರವಿ ಅವರು ಹೇಳ್ತಾರೆ. ನೋಡು, ನೀ ಮಾತಾಡ್ತಾನೆ ಇರಬೇಕು, ನೋಡು ನೀನು ಒಂದೇ ದಿನದಲ್ಲಿ ನಾ ಎಲ್ಲ ಹೇಳಿಬಿಟ್ರೆ ಹೆದರ್ಕೊಂಡು ಬಿಡ್ತೀಯ ಬೇಬಿ ಅಂತ ಹೇಳ್ತಾರೆ. ಒಂದು ವೇಳೆ ನಾನು ಒಪ್ಪದೇ ಇದ್ರೆ ಅಂತ ಹೇಳ್ತಾರೆ.
ನೋಡು, ಅಗ್ರಿಮೆಂಟ್ಗೆ ಸಹಿ ಮಾಡದೇ ಇದ್ದಾಗ ನೀನು ಯೋಚನೆ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಅಗ್ರಿಮೆಂಟ್ ಏನು ಅಗ್ರಿಮೆಂಟ್? ಅಗ್ರಿಮೆಂಟ್ ಅಂದರೆ ತಾಳಿ, ತಾಳಿ ಕಟ್ಟೋಕ್ಕಿಂತ ಮುಂಚೆ ನೀನು ಯೋಚನೆ ಮಾಡಬೇಕಿತ್ತು ಅಂತ ಹೇಳ್ತಾರೆ ಶ್ರುತಿಯವರು. ಕಾಲ್ ಬರುತ್ತೆ. ಕಾಲ್ ಬಂದಾಗ ಶ್ರುತಿಯವರು ಕೆಳಗಡೆ ಬರ್ತಾರೆ. ಕೆಳಗಡೆ ಬಂದು ಪಾನನ್ನು ಇಸ್ಕೊಳ್ತಾರೆ. ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಹೇಳ್ತಾರೆ. ನೋಡು, ಸ್ವಲ್ಪ ಸ್ಟುಡಿಯೋಗೆ ಬರೋಕ್ಕಾಗುತ್ತಾ ಅಂತ ಶ್ರುತಿಯವರಿಗೆ ಹೇಳ್ತಾರೆ. ನೋಡು ನೋಡು, ನಾನು ನೀನು ಮಾತಾಡ್ತಾ ಇರೋದನ್ನು ನಾನು ಬೇರೆಯವ್ರ ಕೈಯಲ್ಲಿ ಡಬ್ಬಿಂಗ್ ಮಾಡಿಸ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ನೋಡಿ, ನಾನು ಬರಲ್ಲ ಅಂತ ಹೇಳಿದ್ನಲ್ಲ ಸರ್, ಬೇರೆಯವ್ರ ಹತ್ರ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅವಾಗ ಶ್ರುತಿಯವರು ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾರೆ. ಡ್ಯಾನ್ಸ್ ಮಾಡೋಕ್ಕೆ ರವಿ ಜೊತೆ. ನೋಡಿ, ಟ್ರಿಪ್ಪಿಗೆ ಹೋಗೋಣ ಅಂತ ಹೇಳ್ತಾರೆ. ಶ್ರುತಿಯವರು ಹೇಳ್ತಾರೆ, ಮನೇಲಿ ಆ ಥರ ಪಟ್ಟು ನಿನಗೆ ನಿಮ್ಮ ಮನೆಯಲ್ಲಿ ಮದುವೆ ಫಿಕ್ಸ್ ಮಾಡಿದರೆ ಈ ಥರ ಅನಾಹುತ ಆಗ್ತಾನೆ ಇರಲಿಲ್ಲ ಅಂತ ಹೇಳ್ತಾರೆ. ಆಗ ಶ್ರುತಿ ಅಲ್ಲಿರುವಂಥದ್ದು ಪಾತ್ರೆಯನ್ನು ಹೊರಗಡೆ ಹಾಕಿ, ನೋಡು, ನಾನು ಇಷ್ಟ ಇರಲಿಲ್ವಾ ಮದುವೆ ಆಗಬೇಕಾದ್ರೆ? ಹಾಂ, ನೋಡು, ನೀನು ನನ್ನ ಪಕ್ಕದಲ್ಲೇ ಇದ್ಕೊಂಡು ಅಪ್ಪ ಅಮ್ಮ ಅಂದ್ಕೊಂಡು, ನೋಡು, ನಿನಗೆ ಟಾರ್ಚರ್ ಅನಿಸ್ತಾ ಇದೆ ನಾನು ಶೇರ್ ಮಾಡ್ತಾ ಇದ್ರೆ ಈ ಮಾತನ್ನು, ಅದು ಇದು ಹೇಳ್ತಾ ಇದ್ರೆ ನನಗೆ ಇರಿಟೇಟ್ ಆಗಲ್ವಾ ರವಿ ಅಂತ ಹೇಳ್ತಾರೆ. ನೋಡು, ನಂದು ಜಾಯಿಂಟ್ ಫ್ಯಾಮಿಲಿ ಆಗದೇ ಇದ್ರು ಫ್ಯಾಮಿಲಿನೇ. ನೀನು ನೋಡು, ನಿಮ್ಮ ತಂದೆ ನಮ್ಮ ತಂದೆನ ಅವಮಾನ ಮಾಡಿ ಲಾಕಪ್ಪಲ್ಲಿ ಕುಳಿಸಿದ್ರು, ಅದೆಷ್ಟು ಅವಮಾನ. ನಾನು ಹೇಳಿದ್ದೇನು ನೀನು ಅರ್ಥ ಮಾಡ್ಕೊಳ್ತಾ ಇರೋದೇ ಅಂತ ಹೇಳ್ತಾರೆ. ನೋಡಿ, ಸಮಾಧಾನ ಮಾಡ್ಕೋಬೇಕು ನೋಡ್ತಾ ಇದ್ದೀನಿ, ನೀನು ನನಗೆ ಪದೇ ಪದೇ ಈ ಥರನೇ ಮಾತಾಡ್ತಾ ಇದ್ದೀಯ. ಅಟ್ಲೀಸ್ಟ್ ಹೊರಗಡೆ ಹೋಗೋಣ ಅಂದ್ರೆ ನಿನ್ನ ಮೂಡ್ ಚೇಂಜ್ ಆಗುತ್ತೆ ಅಂತ ಅಂದರೆ ನೀನು ಹೋಗು ಅಂತ. ನೋಡು, ನನಗೆ ಟಾರ್ಚರ್ ಕೊಡಬೇಡ ಅಂತ ಹೇಳ್ತಾರೆ. ನೋಡು, ನನಗೆ ಬೇಡ ಅದು ನಾನು ನಿನಗೆ ಅಂತ ಶ್ರುತಿ ಹೇಳ್ತಾರೆ. ನೋಡಿ, ನಾನು ನಿನ್ನ ಜೊತೆ ಬರೋದು ಇಲ್ಲ ಅಂತ ಹೇಳ್ತಾರೆ. ಸಾಕಾಯ್ತು ಸಾಕಾಯ್ತು ಅಂತ ಮೊಬೈಲನ್ನು ಬ್ಯಾಗಲ್ಲಿ ಇಟ್ಕೊಂಡು, ನಾನು ನಿನಗೆ ಟಾರ್ಚರ್ ಕೊಡ್ತಾ ಇದ್ದೀನಲ್ಲ, ನೀನು ಇಲ್ಲೇ ಕೂತ್ಕೊಂಡು ನಿನ್ನ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿ ಬ್ಯಾಗಲ್ಲಿ ಮೊಬೈಲ್ ಇಟ್ಕೊಂಡು ಹೋಗ್ತಾಳೆ ಹೊರಗಡೆ. ಶ್ರುತಿ ಶ್ರುತಿ ಅಂತ ರವಿ ಹೊರಗಡೆ ಬರ್ತಾನೆ. ಛೇ, ನನ್ನ ಗಾಡಿನ ಮನೇಲೇ ಇಟ್ಬಿಟ್ಟು ಬಂದಿದ್ದೀನಿ, ಅಯ್ಯೋ ಮನೇಲೇ ಇಟ್ಬಿಟ್ಟಿದ್ದೀನಿ, ಅಲ್ಲೇ ಹೋಗಬೇಕಾಗಿತ್ತು, ನಮ್ಮಪ್ಪನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ ನಿಮ್ಮಪ್ಪ, ನೋಡ ನಿಮ್ಮಪ್ಪ ಹಂಗೆ ಬುದ್ಧಿ ಇಲ್ಲ ಅಂತ ಶ್ರುತಿಯವರೇ ಹೇಳ್ತಾರೆ. ಹೇಳಿ ಅಲ್ಲಿ ಚಪ್ಪಲ್ ಹಾಕ್ಕೊಂಡು ಹೊರಗಡೆ ಹೋಗ್ತಾರೆ. ಹೊರಗಡೆ ಗೇಟ್ ಹತ್ರ ಬರ್ತಾಳೆ. ಆಯ್ತಾ, ಎರಡೇ ದಿನಕ್ಕೆ ಮದುವೆ ಮುಗೀತಾ ಇವ್ರದ್ದು. ಹೊರಗಡೆ ಬೀದಿಗೆ ಬಂದು ನಡ್ಕೊಂತ ಹೋಗ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಶ್ರುತಿ ಅವ್ರನ್ನ ರಾಜೇಶ್ ಅವರು ನೋಡ್ತಾರೆ.
ರಾಜೇಶ್ ಹೊರಗಡೆ ಕಾರ್ ಮೇಲೆ ಕುತ್ಕೊಂಡಿರ್ತಾನೆ. ಶ್ರುತಿಯನ್ನ ಮುಂದೆ ಫಾಲೋ ಹಿಂದೆ ಫಾಲೋ ಮಾಡ್ತಾ ಇರ್ತಾನೆ. ಶ್ರುತಿ ರೋಡ್ ಮೇಲೆ ನಡ್ಕೊಂತ ಹೋಗ್ತಾ ಇರ್ತಾಳೆ. ಎರಡೇ ದಿನಕ್ಕೆ ಮದುವೆ ಮುಗಿದು ಹೋಗ್ಬಿಡ್ತಲ್ಲ ಇವರಿಗೆ. ಅಷ್ಟೊತ್ತಿಗೆ ಹಿಂದೆ ರವಿನೂ ಬೈಕ್ ತೆಗೆದುಕೊಂಡು ಬರ್ತಾನೆ. ಶ್ರುತಿ ಅಂತ ಮುಂದೆ ಬರ್ತಾನೆ. ಏನು ನೋಡು, ನಾನು ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡು, ನಾನು ಡ್ರಾಪ್ ಮಾಡ್ತೀನಿ ಬಾ ಅಂತ ಹೇಳ್ತಾನೆ. ಈಗ ನಿನ್ನ ಕನ್ವಿನ್ಸ್ ಮಾಡಕ್ಕೆ ಬಂದಿಲ್ಲ, ಸ್ಟುಡಿಯೋಗೆ ಹೋಗೋಕ್ಕೆ ನನಗೆ ದಾರಿ ಗೊತ್ತಿದೆ ಅಂತ ಹೇಳಿ ಹೋಗ್ತಾರೆ. ಶ್ರುತಿಯವರು ಆಟೋ ಬರುತ್ತೆ, ಆಟೋನ ಹತ್ಕೊಂಡು ಅಲ್ಲಿಂದ ಅವರು ಹೊರಟೋಗ್ತಾರೆ. ಸ್ಟುಡಿಯೋಕ್ಕೆ ಹೋಗ್ತಾ ಇದ್ದಾರೆ ಅವರು. ಎರಡೇ ದಿನಕ್ಕೆ ಸಿಟ್ಟಾಗಿ ಅದನ್ನೆಲ್ಲ ರಾಜೇಶ್ ಅವರು ನೋಡ್ತಾ ಇರ್ತಾರೆ ಹಿಂದ್ಗಡೆ ಕಾರಲ್ಲಿ ಕುತ್ಕೊಂಡು. ರವಿ ಅವರು ಅವರಿಂದ ಪಾಸ್ ಆಗ್ಬಿಡ್ತಾರೆ. ಅವಾಗ ರಾಜೇಶಿಗೆ ನೆನಪು ಬರುತ್ತೆ, ಇವನೇ ತಾನೇ ಇವಳ ಜೊತೆ ಓಡೋಗಿದ್ದು, ಓ ಮೊದಲೇ ಪ್ಲ್ಯಾನ್ ಮಾಡಿದ್ದಾರೆ ಇವರು ಅಂತ ರಾಜೇಶ್ ಅವರು ಕಾರಲ್ಲಿ ಕೂತ್ಕೊಂಡು ಹೇಳ್ತಾರೆ. ಹೇಗೆ ಇಬ್ರು ಚೆನ್ನಾಗಿರ್ತಾರೆ ಅಂತ ನಾನು ನೋಡ್ತೀನಿ ಅಂತ ರಾಜೇಶ್ ಅವರು ಕಾರಲ್ಲಿ ಕೂತ್ಕೊಂಡು ಹೇಳ್ತಾರೆ. ಸೂರ್ಯ ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸೂರ್ಯ ಅವರು ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾರೆ. ಏ ಏನೋ ಈ ಲೈಫ್ಗಳು ಕರ್ಮಗಳು, ಥೂ, ನನ್ನ ಕೈಯಲ್ಲಿ ರವಿ ಕಿತ್ತು ಸಿಕ್ಕಾಕೋಗ್ಬೇಕು ನೋಡು, ನಿನಗೆ ಇಷ್ಟು ಕೋಪ ಒಳ್ಳೇದಲ್ಲ ಕಣೋ, ನೋಡು ನನ್ನ ತಂದೆಗೆ ಅವಮಾನ ಆಗಿದೆ ಕಣ್ರೋ ಅಂತ ಹೇಳ್ತಾರೆ. ನೋಡು ನನ್ನ ತಮ್ಮಂದು ಮದುವೆ ಫಿಕ್ಸ್ ಆಗಿಬಿಟ್ಟಿರೋದು, ಯಾಕೋ ಅವ್ನು ಭಾಳ ಹಾಳು ಮಾಡ್ತಿರೋಣ ಅಂತ ಹೇಳ್ತಾರೆ. ಹೆಣ್ಮಕ್ಳು ಟಾರ್ಚರ್ ಅಂದರೆ ಟಾರ್ಚರ್ ಕಣ್ರು ಅಂತ ಸೂರ್ಯ ಅವರು ಅವ್ರ ಫ್ರೆಂಡಿಗೆ ಹೇಳ್ತಾ ಇರ್ತಾರೆ. ಸೂರ್ಯ ಅವರು ಅವ್ರ ಫ್ರೆಂಡ್ ಇಲ್ಲಿ ಎಲ್ಲರೂ ನಿಂತ್ಕೊಂಡಿರ್ತಾರೆ ಕ್ಯಾಬು ಹತ್ರ, ಅಲ್ಲೇ ಹೇಳ್ತಾರೆ. ಮೀನಾ ಅವರು ಸೂರ್ಯ ಅವ್ರ ಹತ್ರ ಬರ್ತಾರೆ. ಬಂದು ನೋಡು, ನನಗೆ ತವ್ರ ಮನೆಯಲ್ಲೂ ಜಾಗ ಇಲ್ಲ, ಅತ್ತೆ ಮನೆಯಲ್ಲೂ ಜಾಗ ಇಲ್ಲ ಅಂದ್ರೆ ನಾ ಎಲ್ಲಿಗೆ ಹೋಗ್ಲಿ ಅಂತ ಹೇಳ್ತಾರೆ. ನೋಡಿ ನಾ ಏನು ಮಾಡಿದೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಹೇ ಆಗಲ್ಲ, ನೀ ಮೊದಲು ಇಲ್ಲಿಂದ ರೈಟ್ ಹೇಳಿ ಹೋಗಿ, ನೋಡು ಬೇಕಾರೆ ನನ್ನ ಮೇಲೆ ಕಾರ್ ಹತ್ತಿಸ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನೋಡು ರಿವರ್ಸ್ ಗೇರನ್ನು ಇದೆ ಕಾರಲ್ಲಿ, ಅದನ್ನು ಹಾಕ್ಕೊಂಡು ಹಿಂದಿಂದ ಹೋಗ್ತೀನಿ, ನಿನ್ನ ವಿಷಯದಲ್ಲಿ ಮಾತ್ರ ಯಾವತ್ತೂ ತಲೆ ಹಾಕಲ್ಲ ಅಂತ ಹೇಳ್ತಾರೆ. ಏ ಹೆಂಗಿದೆ ಮೈಗೆ ಅಂತ ಹೇಳ್ತಾರೆ. ಏ ಕಾರು ಬಾಡಿಗೆ ಇದೆ ತಾನೆ, ನಾನು ನಿಮ್ಮನ್ನಂಬೆ ಬಂದಿರೋದು, ನನ್ನ ಕೈ ಬಿಟ್ಟು ಹೋಗ್ತಾ ಇದ್ದಿರಲ್ಲ, ನಿನ್ನ ಮುಂದೆ ಇರಬಾರ್ದು ಮಾತಾಡಬಾರ್ದು ಅಲ್ವಾ, ಇನ್ಯಾವತ್ತೂ ನಿನ್ನ ಕಣ್ಮುಂದೆ ನಾನು ಬರಲ್ಲ ಅಂತ ಹೇಳ್ತಾರೆ. ಅಷ್ಟು ಹೇಳಿ ಅವರು ಮತ್ತೊಂದು ಮಾತು ಹೇಳ್ತಾರೆ. ಕೊನೆ ಪಕ್ಷ ನಾನು ನೀವಾದರೂ ನಂಬ್ತೀರಾ ಅಂತ ಅಂದ್ಕೊಂಡೆ, ನೀವು ನಿಮ್ಮ ಮನೆಯವ್ರ ಹಾಗೆ ನಡ್ಕೊಂಡ್ಬಿಟ್ರಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ನೀವಾಗೆ ಮೀನ ಬೇಕು ಅಂತ ಬಂದರೂ ನಾನು ಸಿಗದೆ ಪಶ್ಚಾತ್ತಾಪ ಪಡ್ತೀರಾ ಅಂತ ಹೇಳ್ತಾರೆ ಮೀನಾ ಅವರು. ಲೋ ಸೂರ್ಯ ಸಿಸ್ಟರ್ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಅಂತ ಫ್ರೆಂಡ್ ಕೇಳ್ತಾರೆ.
ಏಯ್, ಇದಕ್ಕೆಲ್ಲ ಕೇರ್ ಮಾಡಲ್ಲ ಬಿಡ ಅಂತ ಸೂರ್ಯ ಅವರು ಫ್ರೆಂಡ್ಸಿಗೆ ಹೇಳಿ ಕಾರನ್ನು ಹೊಡ್ಕೊಂಡು ಹೋಗ್ತಾರೆ. ಹಾಯ್ ಸರ್ ಅಂತ ಶ್ರುತಿಯವರು ಬರ್ತಾಳೆ. ನೋಡು, ಬರಲ್ಲ ಅನ್ನಲ್ಲಮ್ಮ ಕೆಲಸಕ್ಕೆ ಅಂತ ಹೇಳ್ತಾರೆ. ನೋಡು, ಕೆಲಸದ ಮೇಲಿರೋ ಫ್ಯಾಷನ್ ಇಲ್ಲಿಗೆ ಬರೋ ಹಾಗೆ ಮಾಡ್ತಾ ಅಂತ ಹೇಳ್ತಾರೆ. ನೋಡಿ ಸರ್, ಮದುವೆ ಹೇಗಾಗಿದೆ ಅಂತ ಗೊತ್ತಾಯ್ತಾ ನಿಮಗೂ? ನೋಡು, ನಾವು ಯಾವ ಸೀರಿಯಲ್ಗೆ ಮಾತು ಕೊಡಬೇಕು ಅಂತ ಹೇಳ್ತಾರೆ. ಅಷ್ಟನ್ನು ಕೇಳಿ ಅವರು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ.